ಸರ್, ಕೊನೆಯದಾಗಿ ಎರಡು ಚಾಲೆಂಜ್ ಇದೆ. ಒಂದು, ಆ, ನಿಮ್ಮ ಪತ್ನಿಗೆ ಕರೆ ಮಾಡಿ ನೀವು ಇಲ್ಲಿಂದ ಲೈವ್ ಆಗಿ I love you ಅಂತ ಹೇಳಬೇಕು.
<laughs> ಓ ಖಂಡಿತ.
ಚಾಲೆಂಜ್ ಅಕ್ಸೆಪ್ಟ್ ಮಾಡ್ತೀರಾ? ನೋಡೋಣ ಆ ಕಡೆಯಿಂದ ಯಾವ ರೆಸ್ಪಾನ್ಸ್ ಬರುತ್ತೆ ಅಂತ ಹೇಳಿ.
ಓಕೆ.
ಲೌಡ್ ಸ್ಪೀಕರ್ ಇಟ್ಟು. ಇಲ್ಲಿಗೆ ಕೊಡಿ ಸರ್, ಇಲ್ಲಿಗೆ.
<laughs>
ವಾಲ್ಯೂಮ್ ಕಡಿಮೆ ಇದೆ ಅಂತ.
Hello Jeeja.
Hi Suma,
Hi Jeeja.
I love you.
<laughs>
Love you too Jeeja.
Yes, direct ಅಂದ್ರೆ ಹೇಳ್ತಾ ಇರ್ತೀರಾ ಸರ್ ಈ ತರ?
<laughs> ಹೇಳ್ತಾ ಇರ್ತೇನೆ, ಯಾವಾಗಲೂ ಮಾತಾಡ್ತಾ ಇರ್ತೇನೆ.
ಎಸ್. ಇನ್ನೊಂದು ಕೊನೆಯ ಕರೆ ಸರ್, ನಿಮ್ಮ ಮೂರು ಮಕ್ಕಳಲ್ಲಿ ಒಬ್ಬರನ್ನು ಚೂಸ್ ಮಾಡಿಕೊಂಡು ಸೇಮ್ ಟು ಕಾಲ್.
ಹ್ಞೂ ಅಂದರೆ
ಅದೇ ಇದೆ, ಈಗ ನೀವು ವೈಫಿಗೆ ಕಾಲ್ ಮಾಡಿದ್ರಲ್ಲ, ಸೇಮ್ ನಿಮ್ಮ ಮೂರು ಮಕ್ಕಳಲ್ಲಿ ಯಾರಿಗಾದ್ರೂ ಒಬ್ರಿಗೆ ಕಾಲ್ ಮಾಡಿ ಸೇಮ್ ಇದೇ ಹೇಳ್ಬೇಕು, ಅವ್ರದ್ದು ಯಾವ ರೀತಿ ರೆಸ್ಪಾನ್ಸ್ ಇದೆ ಅಂತ ಹೇಳಿ.
ಹ್ಞೂ ಹ್ಞೂ
ಅಂದ್ರೆ ಆ, ನಿಮ್ಮ ಬಾಂಧವ್ಯ ಯಾವ ರೀತಿ ಇದೆ ಅಂತ ಹೇಳಿ.
ಹ್ಞೂ ಒಬ್ರಿಗೆ ಮಾಡಿದರೆ ಬಾಕಿ ಅವರು ಕಿರಿಕಿರಿ ಅಂತಾರಲ್ಲ.
<laughs>
ಪಾಪ ನಿಮಗೆ ಅವರ ಮಾತ್ರ ಕಂಡಿದ್ದ, ನನಗೆ ಯಾಕೆ ಮಾಡಲಿಲ್ಲ?
ಎಸ್
ಅದಕ್ಕೆ ಏನು ಮಾಡೋದು ನೀವು?
Hello.
Hi Kandamma,
Hi Papa.
I love you.
I love you too. What are you doing?
I am somewhere out, bye.
Eid Kali I love you Papa.
<laughs>
S, ಅಂದ್ರೆ ಇಷ್ಟು ಕ್ಲೋಸ್ ಅಲ್ಲಿ ಇದ್ರಿ ಸರ್. ಅಂದ್ರೆ ನಾನು ಇದು ಯಾಕೆ ಕೇಳಿದೆ ಅಂತ ಹೇಳಿದ್ರೆ, ನಮ್ಮ ಒಂದಷ್ಟು ಮನೆಗಳಲ್ಲಿ ಆ ಪತ್ನಿ ಜೊತೆ ಬೇರೆ ರೀತಿಯಲ್ಲಿ ಇರ್ತಾರೆ, ತಾಯಿ ಜೊತೆ.
ಹ್ಞೂ
ಅಂದ್ರೆ ಪತ್ನಿ ಮತ್ತು ತಾಯಿ ಇಬ್ಬರನ್ನು ಹೋಲಿಸಿದ್ರೆ ಯಾವ ರೀತಿ ಒಂದು ಹೇಳ್ತೀರಾ ಸರ್, ಅವರ ಬಂದ್ ಸಂಬಂಧ ಯಾವ ರೀತಿ?
ಅಲ್ಲ, ನಾವು ನಮ್ಮ ಫ್ಯಾಮಿಲಿ ಅಂತ ಹೇಳಿದ್ರೆ we are very close.
ಹ್ಮ್ ಹ್ಮ್
ನಾನು ಎಮ್ ಎಲ್ ಎ ಅಂತ ತಿಳ್ಕೊಳ್ಳೋದು ಮನೆಯ ಅಂಗಳದ ಹೊರಗೆ ಹೊರಗೆ ಮಾತ್ರ.
ಹ್ಮ್ ಹ್ಮ್ ಫುಲ್ ಕ್ಲೋಸ್ ಇದ್ದೀರಾ.
ಒಳಗೆ ಹೋಗುವಾಗ ನಾವು ನಮ್ಮಷ್ಟಕ್ಕೆ ಕೊರಿಯೋಕೆ ಹಾಕ್ಕೊಂಡು ಹಾಡು ಹೇಳುವಂಥದ್ದು, ಪಾರ್ಟಿ ಮಾಡುವಂಥದ್ದು, ಕೂತ್ಕೊಂಡು ಭಾರಿ ವೆರಿ ಫ್ರೆಂಡ್ಲಿ ಟೈಪ್ ನಮ್ಮ ಲೈಫು.
ಹ್ಮ್ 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 ಎಸ್,
ಏನು ನಮ್ಮದೇನು ಕಿರಿಕಿರಿಗಳಿಗೆ ನಮ್ಮಷ್ಟಕ್ಕೆ ನಾವು ಒಳ್ಳೆ ಫ್ಯಾಮಿಲಿ ಲೈಫ್ ಲೀಡ್ ಮಾಡ್ತಾಯಿದ್ವಿ.
ಹೌದು. ಅಂದ್ರೆ ಈಗ ನೀವು ತಾಯಿಯನ್ನು ಕೂಡ ಇಷ್ಟು ವರ್ಷದಲ್ಲಿ ನಿಮ್ಮ ಜೊತೆ ಇಟ್ಕೊಂಡಿದ್ದೀರಿ.
ತಾಯಿ ಅಂತ ಹೇಳಿದ್ರೆ ಶೀಸ್ ಎ ಚೇರ್ಮನ್.
ಹ್ಮ್
ತಾಯಿ ಹೇಳಿದ್ದಕ್ಕೆ ವಾಪಸ್ ಹೇಳಲಿಕ್ಕಿಲ್ಲ, ತಾಯಿ ಹೇಳಿದ್ದಕ್ಕೆ ಆಗಲ್ಲ ಹೀಗಂತ ಹೇಳಲಿಕ್ಕಿಲ್ಲ, ನಾನು ಹೇಳೋದಿಲ್ಲ.
ಹ್ಮ್ ಹ್ಮ್ ಅಂದ್ರೆ ನೀವು ಅತ್ತೆ ಸೊಸೆ ಇದ್ದಾರೆ, ಅದು ಯಾವ ತರ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀರಾ ಅಂತ ಅದಕ್ಕೆ ಹೇಳಿದ್ದು.
ನಮಗೆ ನಾವು ಅತ್ತೆ ಸೊಸೆ ಅಂತ ಹೇಳಿ ನಾವು ಒಂದೇ, ಅದರಲ್ಲಿ ಏನು ಗ್ಯಾಪ್ ಅಂತ ಇಲ್ಲ, ಅತ್ತೆ ಸೊಸೆ ಅಂತ ಸಂಗತಿಗಳೇ ಇಲ್ಲ.
ಅವರ ಸಂಬಂಧ ಇಲ್ಲ, ಫುಲ್ ಕ್ಲೋಸ್ ಆಗಿ.
ತಾಯಿ ಹೇಳಿದ್ದಕ್ಕೆ ಯಾರೂ ಒಪೋಸಿಟ್ ಮಾತಾಡಲಿಕ್ಕಿಲ್ಲ. This is the order.
Hmm hmm S, ಫೈನಲ್ ಆಯ್ತು.
ತಾಯಿ ಹೇಳಿದರೆ ಫೈನಲ್. ಈಗ ನಾನು ಏನು ಯಾರ ಕೆಲಸ ಮಾಡೋದು ಅದು ಹಾಗೆ ಹೀಗೆ ಅಂತ ಹೇಳಿದರು, ಮತ್ತು ತಾಯಿ ನನ್ನ ನಂತರ ಕರೆದು ಇಜ್ಜಿ ಅದನ್ನು ಹಾಗೆ ಮಾಡಬಾರ್ದು ಅಂತೇಳಿ ಮಾಡೋದಿಲ್ಲ.
ಹ್ಮ್ ಈಗಲೂ ಬೈತಾರಾ ತಾಯಿ ನಿಮಗೆ?
ಜೋರು ಮಾಡ್ತಾರೆ, ಬರೆಯೋದಿಲ್ಲ, ಕಿವಿಯೆಲ್ಲ ಎಣ್ತಾರೆ ಒಮ್ಮೊಮ್ಮೆ ಭಾರಿ ಪ್ರೀತಿಯಿಂದ, ಬೇರೆ ಏನು ಏನು ಇದೇನಿಲ್ಲ.
ಬಡಿತಾರಾ? ಹ್ಮ್ ಎಸ್, ಏನಿಲ್ಲ.
ಭಾರಿ ತಾಯಿ ಅಂತ ಹೇಳಿದ್ರೆ ನನಗೆ ದೇವ್ರ ಥರ, ತಾಯಿಯೇ ದೇವರು.
ಹ್ಮ್ ಎಸ್
ನನ್ನ ಮೊದಲ ದೇವರು ಅಂತ ಹೇಳಿದ್ರೆ ತಾಯಿ, ಆಮೇಲೆ ಬಾಕಿ ಎಲ್ಲ.
ಹ್ಮ್ ಎಸ್.